ಇವರಿಗೆ ಪಾತ್ರ ಅಂದ್ರೆ ಸಲೀಸು. ಪಾತ್ರವನ್ನ ಕೇವಲ ಪಾತ್ರವನ್ನಾಗಿ ಮಾಡುವಂಥದ್ದಲ್ಲ, ಪಾತ್ರವನ್ನ ಜೀವಿಸೋದು ಹೇಗೆ ಅಂತ ಈ ಕಲಾವಿದೆಯನ್ನು ನೋಡಿ ಕಲಿಬೇಕು. ನಿಜಕ್ಕೂ ನನಗೆ ಒಂದೊಂದ್ಸರಿ ಅನ್ಸುತ್ತೆ, ಈ ಕಲಾವಿದೆ ಏನಾದರೂ ಹಿಂದಿಲ್ಲೋ ಅಥವಾ ಬೇರೆ ಭಾಷೆಯಲ್ಲೋ ಇದ್ದಿದ್ರೆ ಅದು ಯಾವ ಮಟ್ಟಕ್ಕೆ ತಲುಪಿಡ್ತಿದ್ರೋ ಏನೋ. ಯಾಕಂದ್ರೆ ಆ ರೀತಿ ಒಂದು ಆವಾಹನೆ ಇದೆಯಲ್ಲ, ಅದು ಸಾಮಾನ್ಯ ಸಂಗತಿ ಅಲ್ಲ, ಅದಕ್ಕೊಂದು ವರ ಇರಬೇಕು ಅದಕ್ಕೆ.
ನಿಜ.
ಹಿಂಗಾಗಿನೇ ಆಗ ಈ ಸಾಕವನಿಂದ ಹಿಡಿದು ಇಲ್ಲಿನ ಈ ಪುಟ್ಟಕ್ಕನ ತನಕ ಇವರು ಸದಾ ಜೀವಂತ, ಆ ಪಾತ್ರಗಳಿಗೆ ಜೀವ ಕೊಡೋದ್ರಲ್ಲಿ ಇವರು ನಿಸ್ಸೀಮರು. ಇವರು ಆಕ್ಟಿಂಗ್ ಮಾಡಿದ್ರು ಅಂತಂದ್ರೆ ಅದು ಆಕ್ಟಿಂಗ್ ಅಂತ ಅನಿಸೋದೇ ಇಲ್ಲ. ನಿಜಕ್ಕೂ ಏನು ಅಂತಂದ್ರೆ ಅವರ ಒಳಗಡೆಯಿಂದ, ಅವರ ಮನದಾಳದಿಂದ ಆ ಕಲೆ ಉಕ್ಕಿ ಬರುತ್ತೆ. ಯಾರೇ ಅದ್ಭುತವಾದಂಥ ಕಲಾವಿದೆ ಉಮಾಶ್ರೀ ಮೇಡಮ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಿನಗೆ ಹೇಳಲೇಬೇಕು ಅಭಿನಂದನೆ.
TV9 Kannada ವಾಹಿನಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಮಾತುಗಳಿಲ್ಲ. ಇವತ್ತು ಈ ಒಂದು ಸ್ಥಾನಕ್ಕೆ ಏನಾದರೂ ನಾವು ಬಂದಿದ್ದರೆ ಅದಕ್ಕೆ ನಾನು ಕಾರಣ ಅಲ್ಲ. ನಮ್ಮಲ್ಲಿ ಒಂದು ಹಠ ಮತ್ತು ಒಂದು ಛಲ ಅಂತಕ್ಕಂಥದ್ದು ಮೂಡದೆ ಬದುಕು ಬದುಕಿಸ್ಕೊಳ್ಬೇಕು ಅನ್ನೋ ಒಂದು ಧಾವಂತದಲ್ಲಿ
ನಿಜ ನಿಜ.
ಒನ್.
ಇವತ್ತು ಅನೇಕ ಜನ ಹೆಮ್ಮೆಯ ಕನ್ನಡತಿಯರಾಗಿ ವೇದಿಕೆ ಮೇಲೆ ಬಂದಿದ್ದಾರೆ. ಯಾವುದೇ ಹೆಣ್ಣಿನಲ್ಲೂ ಕೂಡ ಒಂದು ಅಂತಃಶಕ್ತಿ ಸದಾಕಾಲ ಜಾಗೃತವಾಗಿ ಇರ್ತದೆ. ಅದನ್ನು ಬಳಸ್ಕೋಬೇಕು, ಬೆಳೆಸ್ಕೊಳ್ಬೇಕು. ಇದನ್ನು ಬೆಳೆಸ್ಕೊಳ್ಳುವಂಥ ಸಮಾಜ ಬೆಳೆಸ್ಕೋಬೇಕಾದ್ರೆ ಸಮಾಜ ಅವಳನ್ನು ಕಣ್ಣಿನಿಂದ ನೋಡಬಾರ್ದು, ಹೃದಯದಿಂದ ನೋಡಬೇಕು.
ನಿಜ ನಿಜ.
ಅಂದಾಗ ಮಾತ್ರ ಅವಳಿಗೆ ನೆಲೆ ಬೆಲೆ ಎರಡೂ ಸಿಗುತ್ತೆ. ಸೊ ಹಾಗಾಗಿ ನನ್ನಂಥೊಳಗೆ ಇನ್ನಿತರರಿಗೆ ಸಾಧನೆ ಮಾಡಲಿಕ್ಕೆ ಸಮಾಜ ಅವಕಾಶ ಕೊಟ್ಟು ಇಲ್ಲಿವರೆಗೂ ತಂದು ಗುರುತಿಸೋ ಹಾಗೆ ಮಾಡಿದೆ ಅಂತ ಹೇಳಿದರೆ ಇವೆಲ್ಲವೂ ಕೂಡ ವಾಪಸ್ ಸಮಾಜಕ್ಕೆ ಮೀಸಲು.
ನಿಜ ನಿಜ.
ಸೊ ಕನ್ನಡದ ಹೆಮ್ಮೆಯ ಕನ್ನಡತಿಯನ್ನಾಗಿ ಮಾಡಿದ ಈ ನೆಲಕ್ಕೆ, ಕರ್ನಾಟಕಕ್ಕೆ, ಕನ್ನಡಿಗರೆಲ್ಲರಿಗೂ ನಾನು ಚಿರಋಣಿ. TV9ಗೂ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಧನ್ಯವಾದಗಳು ಸರ್.
ಕಲ್ಲು ಅದು ಪ್ರಕೃತಿ, ಕಡೆದರೆ ಆಕೃತಿ, ಪೂಜಿಸಿದ ಸಂಸ್ಕೃತಿ.
ವಾವ್.
ಹಂಗೆ ನಮ್ಮ ಬೇಕಾದಷ್ಟು ಏಟು ತಿಂದು ನಿಮಗೆಲ್ಲ ಇವತ್ತು ಇಷ್ಟು ದೊಡ್ಡ ಶಕ್ತಿ ರೀತಿಲಿ ನಾ ಇನ್ನೂ ಬಿಡೋಕ್ಕೆ ಇಷ್ಟ ಇಲ್ಲ, ಇನ್ನೂ ಹೇಳ್ತಾ ಇದ್ದೀನಿ, ಇನ್ನು ಸಮಾಜಕ್ಕೆ ಕಷ್ಟಪಡಬೇಕು.
ಹ್ಮ್ ಹ್ಮ್
ಮೊನ್ನೆ ತಾನೇ 3 ದಿನದಲ್ಲಿ ಮಾತಾಡ್ತಿದ್ದೆ, ನೀನು ಸುಮ್ಮನೆ ಮನೇಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಇನ್ನು ಕಳಿಸ್ಬೇಕು, ಇನ್ನು ನೆಕ್ಸ್ಟ್ ಗುರಿ ಇನ್ನೂ ಬೇರೆ ದೊಡ್ಡದಿದೆ ಅಂತ ಹೇಳ್ತಾ ಇದ್ದೀನಿ.
ಹ್ಮ್
ಸೊ ಅವ್ರಿಗೆ ಒಳ್ಳೇದಾಗಲಿ.
ಒಳ್ಳೆ ಹೃದಯವನ್ನು ಗೆದ್ದಿದ್ದಾರೆ. ಒಂದು ಮಾತು ಹೇಳಿದ್ರು, ಅವ್ರು ಹೇಳ್ತಿದ್ದ ಮಾತು ನನಗೆ ಗಾಂಧೀಜಿ ಮಾತು ನೆನಪು ಬರ್ತದೆ. If you want to control yourself, use your brain. If you want to control others, use your heart ಅಂತ. ಹಂಗೆ ಹೃದಯದಲ್ಲಿ ಜನರನ್ನ ಕಂಟ್ರೋಲ್ ಮಾಡಬೇಕು ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಅವ್ರಿಗೆ ಶುಭವಾಗಲಿ, ತುಂಬ ಹೃದಯದಿಂದ ಹಾರೈಸ್ತೇನೆ. ನಮಸ್ಕಾರ.